ಹಾಯ್, ಎಲ್ರು ಹೇಗಿದ್ದೀರಾ? ಸೊ ನನ್ನ ಹೆಸರು ಆಶಾ ಅಂತ. ಸೊ ಮೊದಲನೇ ಸಲ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ because ನನ್ನ ಕನ್ಸು ಇವತ್ತು ನಿಜವಾಗ್ತಿದೆ. ಟೋಟಲಿ ನಮ್ಮ ಫ್ಯಾಮಿಲಿ ಕನ್ಸು ಕೂಡ, ನನ್ನ ಹಸ್ಬೆಂಡು ಮೈನ್ಲಿ. ಯಾಕೆ ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ ನಿಮ್ಮ ಹತ್ರ ಖುಷಿ ವಿಷಯನ ಹೇಳ್ಕೋಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫೈನಲಿ ನಾವು ಕಾರ್ ತಗೊಂತಾ ಇದೀವಿ. So I am very happy. ಆ ಖುಷಿ ಕ್ಷಣನ ನಿಮ್ಮೊಂದಿಗೆ ಹಂಚ್ಕೋಬೇಕು. ಸೊ ನಿಮ್ಮೊಂದಿಗೆ ನಾವು ಇರ್ಬೇಕು, ನಿಮ್ಮ ಆಶೀರ್ವಾದ ನಮ್ಮೆಲ್ಲ ಫ್ಯಾಮಿಲಿ ಮೇಲೆ ಇರ್ಲಿ. ಸೊ ಬನ್ನಿ, ನನ್ ಫ್ಯಾಮಿಲಿನ ಏನ್ ಅನ್ನಿಸ್ತದೆ, ಸೊ ನಿಮ್ಗೆ ಯಾವ ತರ ಖುಷಿ ಆಗ್ತದೆ ಅಂತ ಹಂಚ್ಕೊಳ್ಳೋಣ.
ಹಸ್ಬೆಂಡ್ ಬಾಬು.
ಭರತ್ ಅಂತ. ಸೊ ಫೈನಲಿ ರೀ ನಿಮ್ ಡ್ರೀಮ್ ಕಮ್ ಟ್ರೂ ಆಗ್ತಿದೆ, ನಿಮ್ ಕನ್ಸ್ ನಿಜ ಆಗ್ತಿದೆ. ಏನ್ ಅನ್ಸ್ತಾ ಇದೆ ನಿಮ್ಗೆ ಕಾರ್ ತಗೊಂತಿರೋ ಖುಷಿ ಎಷ್ಟಿದೆ?
ಏನ್ ಅನ್ಸ್ತಾ ಇದೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಕಾರ್ ಬರ್ತೈತೆ ಅಂತ.
ಸೊ
ಆಮೇಲೆ ಹೆಂಗಪ್ಪ ಲೋನ್ ಕಟ್ಟೋದು, ಮುಂದಕ್ಕೆ ಆಸೆ ಪಟ್ಟೇನೋ ತಗೊಂಡ್ಬಿಟ್ಟೆ ಅಂತ ಅನ್ಸುತ್ತೆ ಅಷ್ಟೇ. ಇನ್ ಮಿಕ್ಕಿದೇನಿದ್ರು ನಮ್ಮ ಅಪ್ಪನ ಹತ್ರ ಕೇಳ್ಕೊಳ್ಳಿ.
ಸೊ ಸೊ ಇವ್ರು ನಮ್ಮ ಅಪ್ಪ. ಅಪ್ಪ ಏನ್ ಅನ್ಸ್ತಾ ಇದೆ, ನಿಮ್ ಮಗ ಕಾರ್ ತಗೊಂತಾ ಇದ್ದಾನೆ, ಸೊ ಎಷ್ಟ್ ಖುಷಿ ಆಗ್ತದೆ ಅಪ್ಪ?
ನಮ್ಮ ಮಗ ಆತನು ಎರಡ್ ಮೂರ್ ಕಾರ್ ಇದ್ದ ಹಿಂದೆ ಎಲ್ಲ ಮಾರಾಕ್ಬಿಟ್ಟಿದ್ದ.
ಕಷ್ಟ ಹಾ
ಈಗ ದೊಡ್ಡ ಕಾರೇ ತಗೊಬೇಕು ಅಂತ ಅವನ್ ಆಸೆ ಇಟ್ಟಿದ್ದ. ಈಗ ಮಹೀಂದ್ರ ಥಾರ್ ರಾಕ್ಸ್ ಗಾಡಿ ತಗೊಂತ ಇದ್ದಾನೆ. ಅವನ್ಗೆ ಇಷ್ಟಪಟ್ಟಿದ್ ಗಾಡಿ ಅವನ್ ತಗೊಂತ ಇದ್ದಾನೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ.
ಕಷ್ಟದ್ದು, ಹೌದು, ಕಷ್ಟದ ಪ್ರತಿಫಲ. ಸೊ ತುಂಬಾ ವರ್ಷದಿಂದ
ಕಷ್ಟಪಟ್ಟು ದುಡಿತಾ ಇದ್ದಾನೆ. ಆ ಕಾರ್ ಬೇರೆ ಎಲ್ಲ ಮಾರ್ ಬಿಸಾಕ್ಬಿಟ್ಟಿದ್ದ. ಇದ್ ಬೇಡ ಅದ್ ಬೇಡ, ಬೋರ್ಡ್ ತಗೊಬೇಕು, ಆ ಇನೋವಾ ತಗೊಬೇಕು, ಇನ್ನೂ ದೊಡ್ಡ ದೊಡ್ಡ ಕಾರ್ ತಗೊಬೇಕು ಅಂತ. ಅದಕ್ಕೆ ಇದು ಒಂದ್ ದೊಡ್ಡ ಕಾರ್, ಇದನ್ನೇ ತಗೊಂತಾ ಇದ್ದಾನೆ.
ಬಟ್ ಹೌದು, ತುಂಬಾ ಖುಷಿ ಆಗ್ ತುಂಬಾ ಖುಷಿ.
ನಮ್ಗೆ ಖಂಡಿತ ತುಂಬಾ ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗುತ್ತೆ. ನಮ್ಮ ಮಗನ್ ಬಗ್ಗೆ ಹೇಳ್ಕೊಳೋದಕ್ಕೆ ಹೆಮ್ಮೆ ಆಗುತ್ತೆ.
ಸೊ ನಮ್ಮ ಅತ್ತನ್ ಕೇಳೋಣ ಬನ್ನಿ. ಅಮ್ಮ, ಏನ್ ಅನ್ನಿಸ್ತಾ ಇದೆ ನಿಮ್ ಮಗ ಕಾರ್ ತಗೊಂತಾ ಇರೋದು?
ನಂಗೂ ತುಂಬಾ ಖುಷಿ ಆಗ್ತಾ ಇದೆ. ನಮ್ ಮಗ ಇಷ್ಟು ಚೆನ್ನಾಗ್ ದುಡ್ದು ತಗೊಂತಿದಾನೆ ಥಾರ್ ಗಾಡಿ. ಅವನ ಕನ್ಸಾಗಿತ್ತು, ಅದಕ್ಕೆ ತಗೊಂಡಿದ್ದಾನೆ. ಇದಕ್ಕಿನ್ನ ನಾವೇನು ಹೇಳಕ್
ಅವ್ರಿಗೂ ಮಗನ್ ಖುಷಿನ ಎಕ್ಸ್ಪ್ರೆಸ್ ಮಾಡಕ್ ಬರ್ತಿಲ್ಲ, ಬಟ್ ಖುಷಿ ಆಗ್ತಾ ಇದೆ.
ಆಗಲ್ಲ.
ಸೊ ನಾನು ಎನಿಮಿ ಮಾತಾಡ್ಸೋಣ ಬನ್ನಿ.
ಇಷ್ಟೊಂದು.
ಏನ್ ಅನ್ಸ್ತದೆ ಅಮ್ಮ, ನಿಮ್ ಅಣ್ಣ ಕಾರ್ ತಗೊಂತಾ ಇರೋದು?
ಅಂದ್ರೆ ಏನಾದ್ರು ಐದ್ ವರ್ಷದ ಕೆಳಗ್ ಯಾರಾದ್ರೂ ಹೇಳಿದಿದ್ರೆ ನಿನ್ ಮಗ ಹಿಂಗ್ ಆಗ್ತಾನೆ ಅಂದ್ರೆ ನಂಬ್ತಾ ಇದ್ದ ಅಪ್ಪ ನೀನು?
ಇಲ್ಲ.
ಇಲ್ಲ ತಾನೆ? ನಾವು ಯಾರು ನಂಬಲ್ಲ ಈ ತರ ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ, ಏನೋ ದುಡಿತಾನೆ, ಈ ತರ ಸಂಪಾದನೆ ಮಾಡ್ತಾನೆ, ತಂದೆ ತಾಯಿ ಸಾಕ್ತಾನೆ ಅಂದ್ರೆ ಯಾರು ನಂಬ್ತಾ ಇರ್ಲಿಲ್ಲ. ಇವತ್ ಹೆಂಗೋ ನಮ್ಮ ಅಣ್ಣ ಒಂದ್ ಒಳ್ಳೆ ಸ್ಟೇಜಿಗ್ ಬಂದು ಚೆನ್ನಾಗಿದ್ದಾನೆ ಜೀವನದಲ್ಲಿ, ಚೆನ್ನಾಗಿರ್ಲಿ.
ಖುಷಿ ಆಗತ್ತೆ. ಅವರು ಯಾವ ತರ ಅಂತ ಹೇಳ್ತಾ ಇದಾರೆ ಅಲ್ವಾ?
ಹೌದು.
ಸೊ ವೆರಿ ಹ್ಯಾಪಿ ಅಲ್ವಾ? ಫೈನಲಿ ಹೋಗ್ತಾ ಇದೀವಿ
ಯಾರು ಸೈಡ್ಗೆ ಹಾಕಂದ್ರೆ ಹೇಳೋದ್ ಅರ್ಥನೇ.
ಶೋರೂಮ್ಗೆ ಕಾರ್ ತಗೊಳೋದಕ್ಕೆ. ತುಂಬಾ ಖುಷಿ ಆಗ್ತದೆ ಅಂಡ್ ಮೋರ್ ಓವರ್ ತುಂಬಾ ಎಕ್ಸೈಟ್ ಆಗ್ತಾ ಇದೆ. ಅಮ್ಮ, ಏನ್ ಅನ್ಸ್ತಾ ಇದೆ ನಿಮ್ಗೆ? ಸೊ ಖುಷಿ ಆಗ್ತದೆ. ಕ್ಯಾಮ್ರಾ ಇಲ್ಲಿದೆ, ಕ್ಯಾಮ್ರಾ ಅಲ್ಲಿ ನೋಡ್ಕೊಂಡ್ ಮಾತಾಡು.
ಬಾಸ್, ಏನ್ ಅನ್ಸ್ತಾ ಇದೆ ನಿಮ್ ಶಿಷ್ಯ ಕಾರ್ ತಗೊಳ್ತಿರೋದ್ರಿಂದ? ಖುಷಿ ಆಗ್ತಿದ್ಯಾ? ಏನ್ ಅನಿಸ್ತದೆ?
ತುಂಬಾ ಖುಷಿ ಆಗ್ತೈತೆ. ಒಳ್ಳೆ ಸಾಧನೆ ಇದು ಈ ವಯಸ್ಸಲ್ಲಿ ಮಾಡೋದು.
ಹೌದು, ಮನೆಗೆಲ್ಲ ಇನ್ವೆಸ್ಟ್ ಮಾಡ್ದಲ್ಲ ಕಾರ್ ಅಂತ ಇನ್ವೆಸ್ಟ್ ಮಾಡ್ತಿದಾರೆ.
ಅಲ್ಲ, ಬಾಸ್ ಹೇಳ್ಕೊಡ್ಬೇಕಲ್ವಾ ಒಂದ್ ಮನೆ ತಗೊಳಕ್ ಫಸ್ಟ್.
ಆಗತ್ತೆ ಆಗತ್ತೆ, ಒಂದೊಂದೇ ಆಗತ್ತೆ, ಒಂದೊಂದೇ ಸ್ಟೆಪ್ ಹತ್ಬೇಕು.
ಸೊ ಫೈನಲಿ ಖುಷಿ ಆಗ್ತಿದೆ, ನಮ್ ಬಾಸ್ ಕೂಡ ಖುಷಿ ಪಡ್ತಾ ಇದಾರೆ. ಅಮ್ಮ, ಏನ್ ಅನ್ಸ್ತಾ ಇದೆ? ನಿನ್ ಮಗ ಫೈನಲಿ ಬರ್ತಾ ಇದೀವಿ, ರೀಚ್ ಆಗ್ತಾ ಇದೀವಿ.
ಕರೋನಾ ಬಂದಾದ್ಮೇಲೆ ತಂದೆ ತಾಯಿ ಪ್ರೀತಿ ಏನಂತ ಗೊತ್ತಾಯ್ತು. ಆಮೇಲೆ ಅವನು ತಂದೆ ತಾಯಿನೂ ಸಾಕ್ತಾನೆ.
ಇವಾಗ ಫೈನಲಿ ಕಷ್ಟ ಪಟ್ಟು
ಇವತ್ತು ಅವನ್ಗೊಂದು ಡ್ರೀಮ್ ಇತ್ತು, ಒಂದ್ ತಾರ್ ಗಾಡಿ ತಗೋಬೇಕು ಅಂತ. ಅದಕ್ಕೆ ತಗೊಂಡಿದ್ದಾನೆ. ನನ್ಗೆ ತುಂಬಾ ಖುಷಿ. ನನ್ ರಾಜ್ಕುಮಾರ ಅವನು. ಅಷ್ಟೇ ಹೇಳೋದು.
ಸೊ ಅವ್ರದ್ದು ಪಾಪ ಏನ್ ಹೇಳ್ಬೇಕಾ, ಎಕ್ಸೈಟ್ಮೆಂಟ್ ಅಲ್ಲಿ ಗೊತ್ತಾಗ್ತಾ ಇಲ್ಲ. ಸೊ ಖುಷಿ ಪಡ್ತಾ ಇದಾರೆ. ಓಕೆ, ಬನ್ನಿ ನೋಡೋಣ.
ಯಾರು?
ಸೊ ಫೈನಲಿ ಶೋರೂಮ್ಗೆ ಬಂದ್ವಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ಆ ಎಕ್ಸೈಟ್ಮೆಂಟ್ ಎಲ್ಲ ಹಾಗೆ ಇದೆ. ಆ ಈ ಶೋರೂಮ್ ಇರೋದ್ ಬಂದ್ಬಿಟ್ಟು ನೆಲಮಂಗ್ಲ ಮಹೇಂದ್ರ ಶೋರೂಮು. ಇದನ್ನ ನಾನ್ ನಿಮ್ಗೆ ಹೇಳಲೇಬೇಕನ್ಸುತ್ತೆ ಫ್ರೆಂಡ್ಸ್. ನಾವು before eight months back ISKCON ಹತ್ರ ಇರೋ ಮಹೇಂದ್ರ ಶೋರೂಮ್ ಅಲ್ಲಿ ಬುಕ್ ಮಾಡಿದ್ವಿ. ಬಟ್ ಯಾವುದೇ ರೀತಿ ರೆಸ್ಪಾನ್ಸ್ ನಮ್ಗೆ ಸಿಗ್ಲಿಲ್ಲ. ಬಟ್ ಈ ಶೋರೂಮ್ಗೆ ಮೂವ್ ಆನ್ ಆದಾಗ ನನ್ಗೆ ಒಂದೇ ದಿವಸದಲ್ಲಿ ನಮ್ಗೆ ಗಾಡಿನ ಡೆಲಿವರ್ ಕೊಟ್ರು. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಇಲ್ಲಿ ಕ್ವಿಕ್ ರೆಸ್ಪಾನ್ಸ್ ಇದೆ. ಮನೋಜ್ ಅನ್ನೋರು ಸಿಕ್ಕಾಪಟ್ಟೆ ಕ್ವಿಕ್ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ನನ್ನ ಫ್ಯಾಮಿಲಿಯವರು ಕೂಡ ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದಾರೆ. ಫೈನಲಿ ನನ್ನ ನನ್ನ ಗಂಡನ ಕನ್ಸು ನನ್ಸಾಗ್ತದೆ. ಖುಷಿ ಆಯ್ತು. I can't explain. ಇವ್ರು ನಮ್ ಬಾಸ್, ಇವರು ಖುಷಿ ಆಗಿದೆ, ಖುಷಿ ಪಡ್ತಾ ಇದ್ದಾರೆ. ಇವರು ಫ್ರೆಂಡ್ಸ್ ಕಮ್ ಕೊಲೀಗ್ಸು ವಿನೋದ್ ಮತ್ತೆ ಸನ್ನಿ ಅಂತ. ಇವರು ಅಷ್ಟೇ ನನ್ನ ಹಸ್ಬೆಂಡ್ ಫ್ರೆಂಡ್ಸು ಮತ್ತೆ ಕೊಲೀಗ್ಸ್ ಆಗ್ಬೇಕು. ಖುಷಿ ಪಡ್ತಾ ಇದ್ದಾರೆ ಅವರು ಕೂಡ. ಇವರು ನಮ್ಮ ಮಾವ, ಮಾವನ್ ಬೆಸ್ಟ್ ಫ್ರೆಂಡ್. ಅವರು ಬಂದಿದ್ರು ಅಂಕಲ್ ವಿಶ್ ಮಾಡೋದಿಕ್ಕೆ. ಸೊ ನನ್ಗಂತೂ ಎಷ್ಟು ಖುಷಿ ಆಗ್ತದೆ ಅಂತ I can't explain. ನನ್ನ ಮಾತಲ್ಲಿ ಹೇಳಕ್ ಆಗ್ತಾ ಇಲ್ಲ. I am very happy. ಬಡವ್ರ ಮಕ್ಳು ತಗೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಕಷ್ಟಪಟ್ಟಾಗ ಅದ್ರ ಪ್ರತಿಫಲ ಇದೇ ರೀತಿಲಿ ಅಲ್ವಾ?
ಹಾಗೆ ಇರಿ ಒಂದ್ ನಿಮಿಷ. ಎಲ್ಲರೂ ಜೋರಾಗಿ ಹೇಳ್ಬೇಕು. One ready, one count of three, one two three. Cut ಮಾಡಿ, ಕಟ್ ಮಾಡಿ, ಕಟ್ ಮಾಡಿ. ತಿರ್ಗಾ ಹೇಳಿ, ಹೇಳಿ, ಹೇಳಿ.
ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಸೊ ಕಾರಲ್ಲಿ ಹೊರಟ್ವಿ. ದೇವ್ರಿಗೆ ಪೂಜೆ ಸಲ್ಲಬೇಕಲ್ವಾ? ಸೊ ಯಾ ಗಣಪತಿ ಆಶೀರ್ವಾದ ಸದಾ ನಮ್ಮ ಮೇಲೆ ನಿಮ್ಮ ಮೇಲೆ ಹೀಗೆ ಇರಲಿ. ನಾವು ತಗೊಂಡಿರೋ ಕಾರ್ ಬಂದ್ಬಿಟ್ಟು Thar ROXX A X seven L four into four twenty eight lakh ಆಯಿತು. ಮಿಡಲ್ ಕ್ಲಾಸ್ ಜನಕ್ಕೆ ಇದು ತುಂಬ ಕಾಸ್ಟ್ಲಿ ಅನ್ಸತ್ತೆ, ದುಡ್ಡು ಜಾಸ್ತಿನೇ ಅಲ್ವಾ? ಸೊ ಕಷ್ಟಪಟ್ಟು ತಗೊಂಡಿರೋದು. ಖುಷಿಯಾಗಿ ಹೊರಟ್ವಿ ಮನೆ ಕಡೆ. Finally very happy.
ನಾವು ಬೇರೆ ಕಾರ್ಗೆ ಹೋಗೋ ಬೇರೆ ಕಾರಲ್ಲಿ ಹೋಗೋದಕ್ಕೂ ನಾವು ನಮ್ಮ ಕಾರು ಅಂತ ಫೀಲ್ ಮಾಡ್ಕೊಂಡು ಹೋಗೋದಕ್ಕೂ ತುಂಬ ಖುಷಿ ಆಗುತ್ತೆ. ಅಟ್ ನೆಕ್ಸ್ಟ್ ಡೇ ನಾವು ಹೊರಟಿದ್ದ ಈ ರೋಡ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗತ್ತೆ ನಾವು ಎಲ್ಲಿಗೆ ಹೊರಟ್ವಿ ಅಂತ. ಸೊ ಫೈನಲಿ ನಾವು ಹೋಗಿದ್ದು ನಮ್ಮ ಬಾಸ್ ಮನೆಗೆ. ಚಿಕ್ಕ ವಯಸ್ಸಿನಿಂದಲೂ ನನಗೆ ಡಿ ಬಾಸ್ ಅಂದರೆ ನನಗೆ ನನ್ನ ಹಸ್ಬೆಂಡ್ಗೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಕಾರ್ ತಗೊಂಡಾಗ ಹೋಗಬೇಕು ಅನ್ನೋದು ಡ್ರೀಮ್ ಇತ್ತು. ಅದು ಫುಲ್ಫಿಲ್ ಆಗೋ ದಿವಸನೂ ಕೂಡ ಬಂದೇ ಬಿಡ್ತು. ಬಾಸ್ ಹತ್ರ ಹೋಗ್ತಾ ಇದೀವಿ. ಬಾಸ್ ಇದಾರೋ ಇಲ್ವೋ ಗೊತ್ತಿಲ್ಲ, ಫುಲ್ ಎಕ್ಸೈಟ್ ಆಗಿದ್ದಾರೆ ನನ್ನ ಹಸ್ಬೆಂಡ್. ಈ ದಿನ ನಾನು ಮಿಸ್ ಮಾಡ್ಕೊಂಡೆ because ನಾನು ಅಲ್ಲಿ ಇರಲಿಲ್ಲ. ನನ್ನ ಹಸ್ಬೆಂಡ್ ನನ್ನ ಹಸ್ಬೆಂಡ್ ಫ್ರೆಂಡ್ಸು ಹೋದರು. ಬಾಸ್ ಕಾರ್ ಮನೆ ಹತ್ರ ಇದೆ ಅಂತ ನೋಟಿಸ್ ಆಯಿತು. ಸೊ ನೋಡೋಣ ಬಾಸ್ ಬರ್ತಾರಾ ಅಥವಾ ಇದ್ದಾರಾ, ವೆಯ್ಟ್ ಮಾಡ್ತಾ ಇದ್ದೀವಿ. ಫೈನಲಿ ಬಾಸ್ನ ಮೀಟ್ ಮಾಡೋಣ, ಏನಂತಾರೆ ಬಾಸ್ನು. ಖುಷಿಯಾಗಿದೆ. ನಾವು ಅವ್ರ ಮೂವಿ ಅವ್ರ ಆ ಮೂವೀಸ್ನೆಲ್ಲ ನೋಡಿ ನಾವು ಖುಷಿಪಟ್ಟು ಫ್ಯಾನ್ಸ್ ಆಗಿರೋರಲ್ವಾ. ಸೊ ಬಾಸ್ ಇರೋದೇ ಹಾಗೆ. ನೋಡೋಣ ನಮ್ಮ ಬಾಸ್ನ ಮೀಟ್ ಮಾಡೋಕ್ಕಾಗುತ್ತಾ ಇಲ್ವಾ, ಗೊತ್ತಾಗುತ್ತೆ ನಿಮಗೂ ಕೂಡ. ಬಾಸ್ ಇದ್ದಾರೆ. ಬಾಸ್ನ ಫೈನಲಿ ಮೀಟ್ ಆಗೋ ಸ್ಟೇಜ್ ಬಂತು. ತುಂಬ ಖುಷಿ ಪಡ್ತಿದ್ದಾರೆ, ಅವ್ರಿಗೆ ಎಕ್ಸೈಟ್ ಆಗ್ತದೆ. ನಿಜ ಮೀಟ್ ಮಾಡ್ತಾರಾ ಇಲ್ವಾ ಬಾಸ್ನ, ಏನಾಗುತ್ತೆ. ಎವ್ರಿ ಡೇ ತುಂಬ ಜನ ವೆಯ್ಟಿಂಗಲ್ಲಿ ಇರ್ತಾರೆ ಬಾಸ್ನ ಮೀಟ್ ಮಾಡ್ಬೇಕಂತ. ಎಷ್ಟೋ ಜನಕ್ಕೆ ಅದು ಆಗೋದಿಲ್ಲ ಮೀಟ್ ಮಾಡೋದಕ್ಕೆ. ಬಟ್ ನಾ ಲಕ್ಕಿಲಿ ನನ್ನ ಹಸ್ಬೆಂಡ್ ಮೀಟ್ ಮಾಡಿದ್ರು ಫೈನಲಿ. ಅವರು ಬಾಸ್ ಬಂದರು. ಸೊ ಇವರು ಕೂಡ ಕಾರಲ್ಲಿ ಸ್ವೀ ಸ್ವೀಟ್ಸ್ ತೊಗೊಂಡು ಇನ್ನೇನು ಇಳಿಬೇಕು ಅಂದ್ಕೊಂಡ್ರು, ಅಷ್ಟ್ರಲ್ಲಿ ಬಾಸೇ ಹತ್ರ ಬಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಸಿಗ್ನೇಚರ್ ಹಾಕ್ತೀನಿ, ಕಾರ್ ಹಾಳು ಮಾಡ್ಕೊಂಬೇಡ ಚಿನ್ನ ಅಂತ ಹೇಳ್ಬಿಟ್ಟು ಹೊರಟ್ರು. Because ಅಲ್ಲಿ ತುಂಬ ಜನ ಅಭಿಮಾನಿಗಳು ಕೂಡ ಇರ್ತಾರೆ. ತುಂಬ
ನೆಕ್ಸ್ಟು ಬಾಸ್ನ ಯಾವಾಗ ಮೀಟ್ ಮಾಡಿ ಸಿಗ್ನೇಚರ್ ಹಾಕ್ತೀವಿ ಅಂತ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please share, comment and.